ನಮಸ್ಕಾರ ವೀಕ್ಷಕರೇ, Raghu Educare and Public Information YouTube ಚಾನೆಲ್ಗೆ ಸ್ವಾಗತ. ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 20ನೇ ಕಂತು ಎಲ್ಲ ರೈತರು ನಿರೀಕ್ಷೆಯಲ್ಲಿದ್ದಾರೆ. 20ನೇ ಕಂತು ಬಿಡುಗಡೆ ದಿನಾಂಕ ಯಾವಾಗ ಘೋಷಣೆಯಾಗುತ್ತದೆ? ಅರ್ಹ ರೈತರು ಎಷ್ಟು ಹಣವನ್ನು ಪಡೆಯಲಿದ್ದಾರೆ? ಯಾವ ದಿನಾಂಕದಂದು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹಣ ಜಮಾವಣೆವಾಗಲಿದೆ ಎಂಬುದನ್ನು ದಾಖಲೆ ಸಮೇತ ಈ ವಿಡಿಯೋದಲ್ಲಿ ವಿವರಿಸಲಿದ್ದೇವೆ. ಹಾಗಾಗಿ ನೀವು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಫಲಾನುಭವಿ ರೈತರಾಗಿದ್ದರೆ, ಅಂತಹ ರೈತರ ಮಕ್ಕಳಾಗಿದ್ದರೆ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋವನ್ನ ಕೊನೆವರೆಗೂ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈಗಲೇ ಕೆಂಪು ಅಕ್ಷರದಲ್ಲಿರುವ ಸಬ್ಸ್ಕ್ರೈಬ್ ಪದದ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಹೌದು ರೈತ ಬಾಂಧವರೇ, ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿದ್ದು, ದೇಶದ ಕೋಟ್ಯಾಂತರ ರೈತರು ಈ ಯೋಜನೆಯ ಅಡಿಯಲ್ಲಿ ಇಲ್ಲಿಯವರೆಗೂ 19 ಕಂತುಗಳವರೆಗೆ ಪ್ರತಿ ಕಂತಿಗೆ 2000 ರೂಪಾಯಿನಂತೆ 38,000 ರೂಪಾಯಿಗಳ ಸಹಾಯಧನವನ್ನ ಪಡೆದುಕೊಂಡಿದ್ದಾರೆ. ಇದೀಗ ರೈತರು 20ನೇ ಕಂತಿನ ಹಣಕ್ಕಾಗಿ ಕಾಯುತ್ತಿದ್ದಾರೆ. ಹೌದು, 19ನೇ ಕಂತನ್ನು ಈಗಾಗಲೇ ಫೆಬ್ರವರಿ 24ನೇ ತಾರೀಕಿನಂದು ಬಿಡುಗಡೆ ಮಾಡಲಾಗಿದೆ. ಹಾಗಾದರೆ 20ನೇ ಕಂತು ಯಾವಾಗ ಬರಲಿದೆ ಎಂಬ ಪ್ರಶ್ನೆ ಅನೇಕರಲ್ಲಿ ಇದ್ದೇ ಇದೆ. ಸ್ನೇಹಿತರೆ, ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಪ್ರತಿ ಕಂತನ್ನು 4 ತಿಂಗಳ ಅಂತರದಲ್ಲಿ ನೀಡಲಾಗುತ್ತದೆ. ಪ್ರತಿ ಕಂತುಗಳ ಮಧ್ಯದ ಅವಧಿ 4 ತಿಂಗಳು ಆಗಿರುತ್ತದೆ. ನೀವು ಇಲ್ಲಿ ನೋಡಿರಿ, ಇದೊಂದು ದಾಖಲೆ ಸಮೇತ ಮಾಹಿತಿಯಾಗಿದ್ದು, ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯು 2019ರಲ್ಲಿ ಪ್ರಾರಂಭವಾಗಿದ್ದು, ಮೊದಲನೇ ಕಂತನ್ನ 24ನೇ ಫೆಬ್ರವರಿ 2019ರಂದು ಬಿಡುಗಡೆ ಮಾಡಲಾಗಿತ್ತು. ಅದೇ ರೀತಿ ಎರಡನೇ ಕಂತನ್ನು 2ನೇ ಮೇ 2019ರಂದು ಬಿಡುಗಡೆ ಮಾಡಲಾಗಿದೆ. ಮೂರನೇ ಕಂತನ್ನು 1ನೇ ನವೆಂಬರ್ 2019ರಂದು ಬಿಡುಗಡೆ ಮಾಡಲಾಗಿತ್ತು. ನಾಲ್ಕನೇ ಕಂತನ್ನು 4 ಏಪ್ರಿಲ್ 2020ರಂದು, ಐದನೇ ಕಂತನ್ನು 25 ಜೂನ್ 2020ರಂದು, ಆರನೇ ಕಂತನ್ನು 9 ಆಗಸ್ಟ್ 2020ರಂದು ಬಿಡುಗಡೆ ಮಾಡಲಾಗಿತ್ತು. 10ನೇ ಕಂತನ್ನು 1ನೇ ಜನವರಿ 2022ರಂದು ಬಿಡುಗಡೆ ಮಾಡಲಾಗಿತ್ತು. 11ನೇ ಕಂತನ್ನು 1ನೇ ಜೂನ್ 2022ರಂದು, 12ನೇ ಕಂತನ್ನು 17 ಅಕ್ಟೋಬರ್ 2022ರಂದು, 13ನೇ ಕಂತನ್ನು 27ನೇ ಫೆಬ್ರವರಿ 2023ರಂದು, 14ನೇ ಕಂತನ್ನು 27 ಜುಲೈ 2023ರಂದು, ಅದೇ ರೀತಿ 15ನೇ ಕಂತನ್ನು 15ನೇ ನವೆಂಬರ್ 2023ರಂದು, 16ನೇ ಕಂತನ್ನು 28 ಫೆಬ್ರವರಿ 2024ರಂದು, 17ನೇ ಕಂತನ್ನು 18 ಜೂನ್ 2024ರಂದು ಜಮಾ ಮಾಡಲಾಗಿತ್ತು. 19ನೇ ಕಂತನ್ನು 24ನೇ ಫೆಬ್ರವರಿ 2025ರಂದು ಜಮಾ ಮಾಡಲಾಗಿದ್ದು, ಮುಂದಿನ ಅಂದರೆ 20ನೇ ಕಂತನ್ನು ಫೆಬ್ರವರಿ 2025ರಿಂದ 4 ತಿಂಗಳ ಅಂತರದಲ್ಲಿ, ಅಂದರೆ ಜೂನ್ 2025ರಂದು ಯಾವುದಾದರೂ ದಿನಾಂಕದಂದು ಬಿಡುಗಡೆ ಮಾಡುವ ಅಂದಾಜು ಇದೆ. ಹಾಗಾಗಿ ರೈತರು 20ನೇ ಕಂತನ್ನ ಪಡೆಯಲು ಜೂನ್ 2025ರವರೆಗೆ ಕಾಯುವ ಅವಶ್ಯಕತೆ ಇದೆ ಎಂದು ಗೊತ್ತಾಗುತ್ತದೆ. ಈ ಎಲ್ಲ ಹಣ ಬಿಡುಗಡೆಯ ವೇಳಾಪಟ್ಟಿಯನ್ನ ಗಮನಿಸಿದಾಗ ನಾವು ಇನ್ನೂ ಒಂದು ತಿಂಗಳು 20ನೇ ಕಂತಿನ ಹಣವನ್ನು ಪಡೆದುಕೊಳ್ಳಲು ಕಾಯುವ ಅನಿವಾರ್ಯತೆ ಎದುರಾಗುತ್ತದೆ. ಇದಿಷ್ಟು ಇವತ್ತಿನ ಪ್ರಮುಖ ಮಾಹಿತಿಯಾಗಿದ್ದು, ಆದಷ್ಟು ಈ ಮಾಹಿತಿಯನ್ನ ಎಲ್ಲ ರೈತ ಬಾಂಧವರಿಗೆ ತಲುಪುವವರೆಗೂ ಫೇಸ್ಬುಕ್ ಮತ್ತು ವಾಟ್ಸ್ಆಪ್ ಗ್ರೂಪ್ಗಳ ಮೂಲಕ ಮರೆಯದೆ ಶೇರ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.
Thanks for watching this video. Please subscribe for more videos. If you like this video, click the like buttons and give your comments.